2400 ಕಾರ್ಡುಗಳನ್ನು ರದ್ದುಗೊಳಿಸ್ಯಾರ. ಏಕಾಏಕಿ ಯಾರದೇ ಹೌದು, ಯಾರಿಗೆ ಮುನ್ಸೂಚನೆ ಕೊಟ್ಟಿಲ್ಲ. ಇಂಥ
ಬಡವರ ಕಾರ್ಡ್ಗಳನ್ನು ರದ್ದುಗೊಳಿಸಿರುವ ಜನವಿರೋಧಿ ಬೇಕೇ ಬೇಕು. ಬಡವರ ವಿರುದ್ಧ ಜನವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೇಷನ್ ಕಾರ್ಡ್ ಕಸ್ಕೊಂಡಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸ್ಲಂ ನಿವಾಸಿಗಳ ಹೋರಾಟಕ್ಕೆ. ರಾಜ್ಯದಲ್ಲಿ ಲಕ್ಷಾಂತರ ಬಡವರ ಕಾರ್ಡ್ ರದ್ದುಗೊಳಿಸುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜನವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ, ಸ್ಲಂ ನಿವಾಸಿಗಳ ಬೇಕೇ ಬೇಕು. ರಾಜ್ಯದಲ್ಲಿ ಲಕ್ಷಾಂತರ ಕಾರ್ಡ್ಗಳನ್ನು ರದ್ದುಗೊಳಿಸಿ ಬೀದಿ ಪಾಲು ಮಾಡುವ ಜನ ಸರ್ಕಾರಕ್ಕೆ ಹೇಳಿ. ಲಕ್ಷಾಂತರ ಬಡ ಕುಟುಂಬಗಳ ಅನ್ನ ಕಸಿಕೊಂಡಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಲಕ್ಷಾಂತರ ಬಡವರ ಅನ್ನ ಕಸಿಕೊಂಡಿರುವ ರಾಜ್ಯ ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ರಾಜ್ಯ ಸರ್ಕಾರ ಬಡವರ ಲಕ್ಷಾಂತರ ಕಾರ್ಡ್ಗಳನ್ನು ರಾಜ್ಯದ ಬಡವರ 8 ಲಕ್ಷ BPL ಕಾರ್ಡ್ಗಳನ್ನು ರದ್ದು ಮಾಡಿವೆ ಅಂತೇಳಿ ಹೇಳ್ತಾ ಇದೆ. ಆ 8 ಲಕ್ಷ ಕಾರ್ಡ್ ರದ್ದುಗೊಳಿಸೋದ್ರಿಂದ ಈ ರಾಜ್ಯದಲ್ಲಿ 8 ಲಕ್ಷ ಬಡ ಕುಟುಂಬಗಳು ಬೀದಿ ಪಾಲಾಗಿ ಉಪವಾಸ ಬೀಳುವಂಥ ಪರಿಸ್ಥಿತಿ ಬಂದಿರುವಂಥ ಸಂದರ್ಭ ಈ ರಾಜ್ಯದ ಮುಖ್ಯಮಂತ್ರಿಗಳು ಗಮನ ಕೊಡಬೇಕಂತ ಕೇಳ್ತಾ ಇದ್ವಿ. ಈ ಒಂದು ಕಾರ್ಡ್ಗಳನ್ನು ರದ್ದುಗೊಳಿಸಿರುವಂಥ ಜನವಿರೋಧಿ ನೀತಿಯನ್ನು ಖಂಡಿಸಿ ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಗದಗ ಜಿಲ್ಲಾ ಸ್ಲಂ ಸಮಿತಿಯ ನೇತೃತ್ವದಲ್ಲಿ ನಮ್ಮ ನಗರದ ಗಾಂಧಿ ಸರ್ಕಲ್ದಿಂದ ರ್ಯಾಲಿ ಮುಖಾಂತರ ಆಹಾರ ಇಲಾಖೆಗೆ ಬಂದು ಮುತ್ತಿಗೆ ಹಾಕಿ ಏನು ಕಾರ್ಡ್ಗಳನ್ನು, ಅರ್ಹ ಕಾರ್ಡ್ಗಳನ್ನು, ಬಡವರ ಕಾರ್ಡ್ಗಳನ್ನು, ಕೂಲಿ ಕಾರ್ಮಿಕರ ಕಾರ್ಡ್ಗಳನ್ನು, ಈ ಮನೆ ಕೆಲಸ ಮಾಡಿ ಮಹಿಳೆಯರು ದುಡಿಯುವಂಥ ಒಂದು ಆರ್ಥಿಕ ಸಂಕಷ್ಟದಲ್ಲಿರ್ತಕ್ಕಂಥ ಕುಟುಂಬಗಳ ಕಾರ್ಡ್ಗಳನ್ನು ತಾವೇನು ರದ್ದು ಮಾಡಿರಿ, ಅದನ್ನು ಮತ್ತೊಮ್ಮೆ ಆ ಕಾರ್ಡ್ಗಳ ಕುಟುಂಬಕ್ಕೆ ಕೊಟ್ಟು ಆಹಾರ ಧಾನ್ಯ ಪಡೆಯುವಂಥ ವ್ಯವಸ್ಥೆ ಈ ಸರ್ಕಾರ ತಕ್ಷಣ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ. ಒಂದು ವೇಳೆ ರಾಜ್ಯದ ಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ಗಮನ ಕೊಳ್ಳಿಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಈ ಒಂದು ರಾಜ್ಯ ಸರ್ಕಾರದ ಜನವಿರೋಧಿ ನೀತಿ ವಿರುದ್ಧ, ಜನವಿರೋಧಿ ಸರ್ಕಾರದ ವಿರುದ್ಧ ಒಂದು ದೊಡ್ಡ ದೊಡ್ಡ ಮಟ್ಟದ ಹೋರಾಟ ರಾಜ್ಯಾದ್ಯಂತ ಆಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ರಾಜ್ಯದ ಮುಖ್ಯಮಂತ್ರಿಗಳು ಆಹಾರ ಇಲಾಖೆಯ ಒಂದು ಈ ಜನವಿರೋಧಿ ಸುತ್ತೋಲೆಯನ್ನು, ಜನವಿರೋಧಿ ನಿರ್ದೇಶನವನ್ನು ತಕ್ಷಣ ಕೈಬಿಟ್ಟು ಏನು 8 ಲಕ್ಷ ಕಾರ್ಡ್ಗಳನ್ನು ರದ್ದು ಮಾಡಿವಿ ಅಂತ ಹೇಳ್ತೀರಿ, ಗದಗ ನಗರದಲ್ಲಿ 2304 ಕಾರ್ಡ್ ರದ್ದು ಮಾಡಿರಿ ಅಂತ ಹೇಳ್ತೀರಿ. ಆ ಕುಟುಂಬಗಳಿಗೆ ತಕ್ಷಣ ಆಹಾರ ಧಾನ್ಯಗಳನ್ನು ಸಿಗುವಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು. ಇಲ್ಲ ಅಂತಂದ್ರೆ ಜನ ವಿರೋಧಿ ಸರ್ಕಾರ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳು ಈ ಬಡ ಜನರ ಮುಂದೆ ಹೇಳಿಕೆ ಕೊಡ್ಬೇಕಂತೇಳಿ ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ. ದಯವಿಟ್ಟು ಕಾರ್ಡ್ಗಳನ್ನು ಪುನಃ ಕೊಟ್ಟು ಆಹಾರ ಧಾನ್ಯ ಕೊಡುವಂಥ ಕೆಲಸ ಮಾಡ್ರಿ. ಇಲ್ಲ ಅಂತಂದ್ರೆ ರಾಜ್ಯಾದ್ಯಂತ ಈ ಸರ್ಕಾರದ, ಬಡಜನ ವಿರೋಧಿ ಸರ್ಕಾರದ, ಕಾರ್ಮಿಕ ವಿರೋಧಿ ಸರ್ಕಾರದ, ಬಡ ಮಹಿಳೆಯರ ವಿರೋಧಿ ಸರ್ಕಾರದ, ಸ್ಲಮ್ ಜನ ವಿರೋಧಿ ಸರ್ಕಾರದ ವಿರುದ್ಧ ಉಗ್ರವಾದ ಹೋರಾಟ ಹಮ್ಮಿಕೊಂತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ.
ಇವತ್ತಿನ ದಿನ ಏನು ಮಾಡಿದ್ರು?